ಬಿಜೆಪಿ ಪಕ್ಷ ಹಾಳಾಗ್ತದೆ, ನೋಡೋಕ್ ಆಗ್ತಿಲ್ಲ ಅಂತಾನೆ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆ. ಹೊಂದಾಣಿಕೆ ರಾಜಕಾರಣದ ಬಗ್ಗೆ ನನ್ನ ಆಕ್ಷೇಪ ಇದೆ. DK Shivakumar ಅವರು ವಿಜಯೇಂದ್ರ ಅವರಿಂದ ಏನು ಭಿಕ್ಷೆ ಪಡೆದಿದ್ದರು ಹೇಳಿ ಅಂತ ಮಾಜಿ ಸಚಿವ KS Eshwarappa ಕುಟ್ಟಿದ್ದಾರೆ. shivamogga ದಲ್ಲಿ ಮಾಧ್ಯಮ ಜೊತೆ ಮಾತಾಡಿದವರು ಈ ಬಗ್ಗೆ ವಿಜೇಂದ್ರ ಕೂಡ ಹೇಳಿಲ್ಲ, DK Shivakumar ಕೂಡ ಹೇಳಿಲ್ಲ. ವಿಜೇಂದ್ರ ಮತ್ತೆ yadiyurappa ದೆಹಲಿಗೆ ಹೋಗಿ ಹೋಗಿ ಕೇಂದ್ರ ನಾಯಕರ ತಲೆ ತಿಂದು ರಾಜ್ಯ ಅಧ್ಯಕ್ಷರಾದರು. ಹಿಂದುತ್ವದ ಬಗ್ಗೆ ಮಾತಾಡದೆ CT Ravi, Ananthkumar Hegde ಏನ್ ಮಾಡಿದ್ರು? ನಾನು ಇಲ್ಲ ಅಂದ್ರೆ ಬಿಜೆಪಿ ಉದ್ಧಾರ ಆಗಲ್ಲ ಅಂತ ಏನು ಇಲ್ಲ. ಕುಟುಂಬ ರಾಜಕಾರಣ ನನ್ನ ಪ್ರಶ್ನೆ. ಒಂದೇ ಕುಟುಂಬಕ್ಕೆ ಒಂದು ಸ್ಥಾನ ಅನ್ನೋದು ಬಿಜೆಪಿ ನೀತಿ. ರಘುಪತಿ ಭಟ್ರನ್ನ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಅಂತ eshwarappa ಹೇಳಿದ್ದಾರೆ. ಕುಟುಂಬ ರಾಜಕಾರಣ ಭಾರತೀಯ ಜನತಾ ಪಾರ್ಟಿಗೆ ಬಂದಿರುವ ಕೆಟ್ಟ ರೋಗ ಅಂತ eshwarappa ಕುಟ್ಕಿದ್ದಾರೆ.
ಯಾವ ಉದ್ದೇಶಕ್ಕೆ ನಾನು ಲೋಕಸಭೆ ಚುನಾವಣೆ ನಿಂತೆ? ನಾನು ಗೆಲ್ಲಬೇಕು ಅಂತಲ್ಲ. ನಾನು ಹಂಗೆ ಗೆಲ್ಲಬೇಕು ಅಂತ ಇದ್ರೆ ಕೇಂದ್ರದ ಸುದ್ದಿ ಬಂತಲ್ಲ, MLA ನಿಲ್ಬೇಡಿ ಅಂತ. ಆಗಲೇ ನಾನು ಈ ವೈಯಕ್ತಿಕ ಇಂಡಿಪೆಂಡೆಂಟೇ ನಿಲ್ತಿದ್ದೆ. ನನ್ನ ಉದ್ದೇಶ ಅದಲ್ಲ. ನನಗೆ ಈ ಪಕ್ಷ MLA ಮಾಡಿದ್ದರಿಂದ ಹಿಡಿದು ಅನೇಕ ಇಲಾಖೆಗಳ ಮಂತ್ರಿ ಮಾಡಿ, ಮುಖ್ಯಮಂತ್ರಿ ಮಾಡಿ, ರಾಜ್ಯದ BJP ಅಧ್ಯಕ್ಷ ಮಾಡಿ, ಯುವ ಮೋರ್ಚಾ ಅಧ್ಯಕ್ಷರು ಮಾಡಿ, ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಮಾಡಿ, ಬೇಕಾದಷ್ಟು ನನಗೆ ಪದವಿಗಳು ಕೊಟ್ಟಿದೆ. ನಾನು ಮತ್ತೇನೋ ಒಂದು ಸ್ಥಾನ ತೊಗೊಂಡು ಕೂತ್ಕೋಬೋದಿತ್ತು. ಅನೇಕರು ರಾಜ್ಯಪಾಲರು ಮಾಡ್ತಾರಂತೆ, ಹಂಗಂತ. ನಾನು ಈ ಪಕ್ಷ ಹಾಳಾಗಿದ್ದು ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ, ಇದು ಋಣ ತೀರಿಸ್ಬೇಕು ಅನ್ನೋದಕ್ಕೋಸ್ಕರನೇ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು. ಹೊಂದಾಣಿಕೆ ರಾಜಕಾರಣ ಭಾರತೀಯ ಜನತಾ ಪಾರ್ಟಿ ನನ್ನ ಜೀವನದಲ್ಲಿ ನಾನು ಕಂಡಿರಲಿಲ್ಲ. ಸ್ವತಃ KPCC ಅಧ್ಯಕ್ಷರು ಶಿವಕುಮಾರ್ ನಾಚಿಕೆ ಇಲ್ಲದೆ ಹೇಳ್ತಾರೆ, ನನ್ನ ಭಿಕ್ಷೆಯಿಂದ ನೀನು ಗೆದ್ದೆ ಅಂತ ಹೇಳ್ತಾ ಇದ್ದಾರೆ. ಭಿಕ್ಷೆ ಕೊಡ್ಬೇಕಾದ್ರೆ ವಾಪಸ್ ಏನು ಭಿಕ್ಷೆ ತೊಗೊಂಡಿದ್ದೆ ನೀನು? ನೀನು ಭಿಕ್ಷೆ ಕೊಡಬೇಕಾದ್ರೆ ಏನೋ ವಾಪಸ್ ತೊಗೊಂಡಿರ್ಬೇಕಲ್ಲ ಭಿಕ್ಷೆ. ವಿಜೇಂದ್ರಿಂದ ಏನು ಭಿಕ್ಷೆ ತೊಗೊಂಡಿದ್ದೆ ನೀನು ಹೇಳು, ಅನೌನ್ಸ್ ಮಾಡಾಗಾರೆ ಈಗ. ಆ ಭಿಕ್ಷೆ ಕೊಟ್ಟಿದ್ದರು, ಹೊಂದಾಣಿಕೆ ಆಗಿತ್ತು, ಇದು ಸುಳ್ಳು ಅಂತ ವಿಜೇಂದ್ರನೂ ಹೇಳಲಿಲ್ಲ. ಇದು ಭಾರತೀಯ ಜನತಾ ಪಾರ್ಟಿನಲ್ಲಿ ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆಗೋದು ನಾನು ನೋಡೋಕ್ಕಾಗಲ್ಲ. ಈ ಹೊಂದಾಣಿಕೆ ರಾಜಕಾರಣ ಇಲ್ಲ ಆಗಬಾರ್ದು, ನಂಬರ್ 1. ನಂಬರ್ 2, ಮೋದಿ ಅವತ್ತಿಂದ ಕೂಗ್ತಾ ಇದ್ದಾರೆ. ಈಗ ಜಮ್ಮು ಕಾಶ್ಮೀರ ಚುನಾವಣೆಯಲ್ಲೂ ಕೂಡ ಹೇಳ್ತಾ ಇದ್ದಾರೆ, ಕುಟುಂಬ ರಾಜಕಾರಣ ಮುಕ್ತ ಆಗಬೇಕು, ಕಾಂಗ್ರೆಸ್ ಇರ್ಬೋದು, ಬೇರೆ ಬೇರೆ ಇರ್ಬೋದು. ಯಾಕೆ ಕರ್ನಾಟಕ ರಾಜ್ಯ ಭಾರತದಲ್ಲಿ ಇಲ್ವಾ? ಇದು yadiyurappa ನವ್ರಿಗೆ ಅವ್ರ ಮಕ್ಕಳಿಗೆ ಗೊತ್ತಿಲ್ವಾ? ನರೇಂದ್ರ ಮೋದಿ ಅಪೇಕ್ಷೆ ಇದೆ, ಆಸೆ ಇದೆ, ಒಂದು ಕುಟುಂಬದ ಕೈಲಿ, ಅಪ್ಪ ಮಕ್ಕಳ ಕೈಲಿ ಪಕ್ಷ ಇರಬಾರ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ಖಂಡಿತ ನನ್ನ ಮಗನ, ಇನ್ನೊಬ್ಬ ಮಗನ MLA ಮಾಡಲ್ಲ ಮತ್ತು ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷ ಮಾಡಲ್ಲ ಅಂತ ಹಠ ಹಿಡ್ದು ಕೂತ್ಕೋಬೇಕಿತ್ತಲ್ವಾ? ವಿಜೇಂದ್ರ 10 ಸರಿ ಡೆಲ್ಲಿಗೆ ಹೋಗಿ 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 ಕೇಂದ್ರ ನಾಯಕರ ತಲೆ ತಿಂದು ರಾಜ್ಯಾಧ್ಯಕ್ಷರಾದರು. ಯಾಕೆ ಬೇರೆ ಇರಲಿಲ್ಲ ಯಾರೂ?
ಇವರೇ ಆಗಬೇಕಾ? ಇದು ಗಮನಿಸಬೇಕು. ಯಾರು ಮಾತಾಡೋಕ್ಕೆ ಬರ್ತಾರೋ ಇದನ್ನು ಹೇಳ್ತೀನಿ, ಕುಟುಂಬ ರಾಜಕಾರಣ ಒಪ್ಪಲ್ಲ ನಾನು. ನಾನೊಬ್ಬನೇ ಅಲ್ಲ, ಇಡೀ ರಾಜ್ಯದಲ್ಲಿಂದ ನಮ್ಮ ಪಕ್ಷದ ಹಿರಿಯರು ಕಾರ್ಯಕರ್ತ ಅಪೇಕ್ಷೆ ಪಡ್ತಾರೆ, ನೋವು ಅನುಭವಿಸ್ತಾ ಇದ್ದಾರೆ. ಕುಟುಂಬ ರಾಜಕಾರಣ ಬೇಡ, ಹೊಂದಾಣಿಕೆ ರಾಜಕಾರಣ ಬೇಡ, ಹಿಂದುತ್ವ. ನಮ್ಮ ಸಿ.ಟಿ. ರವಿ ಏನು ತಪ್ಪು ಮಾಡಿದರು? ಪ್ರತಾಪ್ ಸಿಂಹ ಏನು ತಪ್ಪು ಮಾಡಿದರು? ಎಷ್ಟು ಜನಕ್ಕೆ ಉತ್ತರ ಕನ್ನಡದ ನಮ್ಮ ಅನಂತಕುಮಾರ್ ಹೆಗಡೆ ಏನು ತಪ್ಪು ಮಾಡಿದರು? ಹಿಂದುತ್ವ ಬಗ್ಗೆ ಮಾತಾಡಿದ್ರೆ ನೀನು ಪಕ್ಕಕ್ಕೆ ಹೋಗ್ಬೇಕಾ? ಹಿಂದುತ್ವದ ಆಧಾರದ ಮೇಲೆ ಈ ಪಾರ್ಟಿ ದೇಶದಲ್ಲಿ ಬೆಳೀತಾ ಇರೋದು, ಯಾವುದೇ ಜಾತಿ ಮೇಲಲ್ಲ, ಉಪಜಾತಿ ಮೇಲಲ್ಲ. ಆ ಹಿಂದುತ್ವ ಉಳಿಬೇಕು, ಈ ಚರ್ಚೆ ಆಗಬೇಕು. ನಾಲ್ಕನೇದು, ತನಗೆ ಬೇಕಾದವರು ಸುತ್ತಲೂ ಯಾರು ಸುತ್ತಿದ್ದಾರೋ ಅವ್ರಿಗೆ ಸ್ಥಾನಮಾನಗಳು.
ರಾಜ್ಯಾಧ್ಯಕ್ಷರು ಬದಲಾದ ನಂತರ ನಿಮ್ಮ ಪ್ರವೇಶನ ಹೇಗೆ?
ನನ್ನ ಒಂದು ಕೇಳಪ್ಪ, ಯಾವುದೋ ಒಂದು ಕಂಡೀಷನ್ ಅಲ್ಲ, ಇವು ಚರ್ಚೆ ಆಗಬೇಕು ಅಂತ ಹೇಳ್ತಿರೋದು. ನನ್ನ ಪ್ರವೇಶ ನಾನು ಇಲ್ಲ ಅಂದರೆ BJPನೂ ಉದ್ಧಾರ ಆಗಲ್ಲ ಅಂತಿಲ್ಲ. ಇವು ಚರ್ಚೆ ಅಂತೂ ಆಗ್ತಾ ಇದ್ದಿಲ್ಲ ದೇಶದಲ್ಲಿ, ರಾಜ್ಯದಲ್ಲಿ. ಈ ಚರ್ಚೆ ಆಗಲಿ, ಅದಾದಮೇಲೆ ಅದಕ್ಕೆ ಪರಿಹಾರ ಸಿಗ್ತಾ ಹೋಗುತ್ತೆ. ನಾನು ಅದಕ್ಕೆ ನಾನೊಬ್ಬಂದೇ ನಾನು ನೋಡ್ತಾ ಕೂತಿದ್ದಿದ್ರೆ ನಾನು ಯಾವ ಸ್ಥಾನಕ್ಕೆ ಬೇಕಾದ್ರೂ ಹೋಗ್ಬೋದಿತ್ತು. ಅದಕ್ಕೆ ಹೇಳ್ತಿರೋದು, ನಾನು ಈ ಪಕ್ಷದ ಋಣ ತೀರ್ಸೋದಕ್ಕೋಸ್ಕರ ಚುನಾವಣೆ ಸ್ಪರ್ಧೆ ಮಾಡಿದ್ದೇನೆ. ಈ ಪಕ್ಷದಲ್ಲಿ ಆಗ್ತಾ ಇರೋಂಥ ಶುದ್ಧೀಕರಣ ಆಗಬೇಕು ಅನ್ನೋದಕ್ಕೂ ಚುನಾವಣೆ ನಿಂತಿದ್ದೇನೆ. ಅದು ಚರ್ಚೆ ಆಗಲಿ, ಆಮೇಲೆ ಹೋಗಬೇಕು ಬೇಡ, ಆಮೇಲೆ ತೀರ್ಮಾನ ಮಾಡ್ತೀನಿ.
ಅಲ್ಲ, ನೀವು ಬಿಜೆಪಿಗೆ ಬಂದ್ರೆ ಮಾತ್ರ ಶುದ್ಧೀಕರಣ ಆಗೋದಲ್ಲ, ಮತ್ತೆ ಹೆಂಗೆ ಶುದ್ಧೀಕರಣ ಆಗುತ್ತೆ? ಬಿಜೆಪಿಗೆ ಬಂದ್ರೆ ಮಾತ್ರ ಅಲ್ಲ, ಮತ್ತೆ ಶುದ್ಧೀಕರಣ
ಯಾಕೆ ಹೊರಗಡೆ ಇದ್ರೆ BJP ಶುದ್ಧೀಕರಣ ಆಗಲೇನು? ಈ ಚರ್ಚೆ ನಡೀತಾ ಇದೆಯಲ್ಲ, ಚರ್ಚೆ ಆಗ್ತಾ ಇಲ್ವಾ?
ಹೆಂಗೆ? ಚರ್ಚೆ ಆಗ್ತಿದೆ. ನೀವು ಹೇಳ್ತೀರಾ ವಿಜೇಂದ್ರ ಅಧ್ಯಕ್ಷ ಸ್ಥಾನದಿಂದ ಇಳಿಯೋ ತನಕ ನಾನು ಬಿಜೆಪಿ ಬರಲ್ಲ ಅಂತೀರಿ.
ಅದಾಗಬೇಕು ಅಂತ ನಾನು ನೋಡಪ್ಪ, ನಾನು ಹಂಗೆ ಹೇಳೇ ಇಲ್ಲ ಇನ್ನು. ನೀನು ಹೇಳ್ತಾ ಇದೀಯಾ, ನಾನು ಹೇಳ್ತಾ ಇರೋದು ಕುಟುಂಬ ರಾಜಕಾರಣದಿಂದ ವಿಜೇಂದ್ರ ವೈಯಕ್ತಿಕ ನಂದಲ್ಲ. ವಿಜೇಂದ್ರ ಇರ್ತಾನೆ ಹೋಗ್ತಾನೆ, ಅದಲ್ಲ. ಇದು ಈ ಕುಟುಂಬ ರಾಜಕಾರಣ ಭಾರತೀಯ ಜನತಾ ಪಾರ್ಟಿಗೆ ಬಂದಿರೋಂಥ ಒಂದು ಕೆಟ್ಟ ರೋಗ. ದೇಶದಲ್ಲಿ ಇಲ್ಲದೆ ಇರೋದು ಇಲ್ಲಾಕೆ? ಒಂದು ಕುಟುಂಬಕ್ಕೆ ಒಂದು ಸ್ಥಾನ, ಇದು ಕೇಂದ್ರ ಚುನಾವಣಾ BJP ನೀತಿ. ಮೋದಿಯವರು ಹೇಳ್ತಿರೋದು ಒಂದೇ. ನಾನು ಚುನಾವಣೆ ನಿಲ್ಲಲ್ಲ ಅಂತ ಆದಾಗ ನನ್ನ ಮಗನಿಗೆ ಕೊಡ್ತೀವಿ ಅಂತ ಅವರೇ ಹೇಳಿದ್ದು, ಮೋಸ ಮಾಡಿದ್ರು. ಅದನ್ನು ಬಿಡಿ, ನಾನು ಅದ್ರ ಬಗ್ಗೆ ಹೋಗಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು, ಶುದ್ಧೀಕರಣದಲ್ಲಿ ಈ ಮೂರ್ನಾಲ್ಕು ಅಂಶ ಸೇರಿದೆ. ಹಿಂದುತ್ವಕ್ಕೆ ಮೊದಲನೇ ಅವಕಾಶ, ಯಾವುದೇ ಕಾರಣಕ್ಕೂ ಸುತ್ತಲಿರೋರು ರಘುಪತಿ ಭಟ್ರು ಹೊಟ್ಟೆ ಉರಿಯತ್ ನೋಡ್ಕೊಂಡ್ರೆ ಯಾಕೆ ಬಿಟ್ರಿ ಅವ್ರನ್ನ? ನೀವೇ ಅವನಿಗೆ ಪ್ರಾಮಿಸ್ ಮಾಡಿದ್ರಿ ಅವ್ರಿಗೆ ಕುಟುಂಬ ರಾಜಕಾರಣದ ಬಗ್ಗೆ, ಹೊಂದಾಣಿಕೆ ರಾಜಕಾರಣದ ಬಗ್ಗೆ. ಇದ್ರ ಬಗ್ಗೆ ರಾಜ್ಯದಲ್ಲಿ ಚರ್ಚೆ ಆಗಬೇಕು. ಆಗಕ್ಕೆ ಶುರುವಾಗಿದೆ ಈಗ. ಅದೊಂದು ನಂಗೆ ಶುರುವಾಗಿದೆ ಅಲ್ಲ ಅಂತ ಸಮಾಧಾನ ಇದೆ. ಎಲ್ಲ ಕಡೆಯಿಂದ ನನ್ನ ಫೋನ್ ಬರ್ತಾಯಿದೆ, ನೀವು ಒಳ್ಳೆ ಸ್ಟ್ಯಾಂಡ್ ತೊಗೊಂಡಿದ್ದೀರಿ ಸರ್, ಧೈರ್ಯವಾಗಿ ತೊಗೊಂಡಿದ್ದೀರಿ, ತುಂಬ ಸಂತೋಷ, ನಿಮ್ಮ ಜೊತೆ ನಾವಿರ್ತೇವೆ, ಎಲ್ಲರೂ ಹೇಳ್ತಾ ಇದ್ದಾರೆ. ನಡೀಲಿ ನೋಡೋಣ ಎಷ್ಟು ದಿನ ಆಗುತ್ತೆ.